Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಜೈ ಶ್ರೀರಾಮ್. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯ ಮುಜರಾಯಿ ದೇವಾಲಯಗಳ ಅರ್ಚಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಗೌರವಾನ್ವಿತ ಶ್ರೀ ಶ್ರೀವತ್ಸ ಅವರೇ, ಗೌರವಾನ್ವಿತ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ MULBAGAL ತಾಲೂಕಿನ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ ಶ್ರೀ ಎಸ್ ವೆಂಕಟಾಚಲಪತಿ ಸರ್ ಅವರೇ, ಹಾಗೂ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಜಿ ಮಂಜುನಾಥ ಆಚಾರ್ಯ ಅವರೇ, ರಘುಪತಿ ರೆಡ್ಡಿ ಸರ್ ಅವರು, ಹಾಗೂ ನಮ್ಮ ಎನ್ ಆರ್ ಎಸ್ ಸತ್ಯವರು, ನಗರಸಭಾ ಸದಸ್ಯರು ನನ್ನ ಜೊತೆ ಬಂದವರೇ, ಮಾಧ್ಯಮ ಮಿತ್ರರು, ಇವತ್ತಿನ ವಿಶೇಷ ದಿನ ಅಂದರೆ ತಪ್ಪಾಗಲಾರ್ದು. ಈ ಕ್ಷಣಕ್ಕೋಸ್ಕರ ಕೂಡ ನಾನು ಕೂಡ ಆರು ವರ್ಷಗಳಿಂದ ವೆಯ್ಟ್ ಮಾಡ್ತಾ ಇದ್ದೆ, ಆರು ವರ್ಷಗಳಿಂದ ವೆಯ್ಟ್ ಮಾಡ್ತಾ ಇದ್ದೆ. ನಮ್ಮೆಲ್ಲ ಅರ್ಚಕರು ಮನೆಗೆ ಬಂದಾಗ ಈ ಕಾರ್ಯಕ್ರಮನ ಅದ್ದೂರಿ ನಡೆಸ್ಕೊಡ್ಬೇಕು ಅಂದಾಗ ನಾನು ಸಂತೋಷಪೂರ್ವಕವಾಗಿ ಒಪ್ಕೊಂಡೆ. ಆ್ಯಕ್ಚುಲಿ ಈ ಕಾರ್ಯಕ್ರಮನ ಮಂಗಳವಾರ ದಿವಸ ಮಾಡಬೇಕಾಗಿತ್ತು. ನಾಳೆ ನನಗೆ ಜನಸಂಪರ್ಕ ಇರೋದ್ರಿಂದ ದಯವಿಟ್ಟು ಇವತ್ತು ಮಾಡಿ ಅಂತ ನಾನೇ ಒತ್ತಾಯ ಮಾಡಿ ಈ ಕಾರ್ಯಕ್ರಮನ ಇಲ್ಲಿ ಹಾಕ್ಸ್ಕೊಂಡೆ. ಆದರೂ ನಾನೆಲ್ಲ ಮುಜರಾಯಿ ಸಂಬಂಧಪಟ್ಟ ಎಲ್ಲ ಫ್ಯಾಮ್ಲೀಸ್ ಕೂಡ ಬಂದಿರ್ತೀರಿ ಇವತ್ತು ಅಂದ್ಕೊಂಡು ನಾನು ಸಂತೋಷವಾಗಿ ಬಂದೆ.
ವಂದನಾರ್ಪಣೆಗೆ ಆಗಬೇಕಾಗತ್ತೆ, ಅದಕ್ಕೆ ವಂದನಾರ್ಪಣೆ ಮಾಡಿದಾಗ
ನಾನು ಕೇಳಿ ಚರ್ಚೆ ಮಾಡಿದೆ, ಸಾಕಷ್ಟು ಜನ ಇನ್ನೂ ಬರಬೇಕಾಗಿತ್ತು. ಯಾಕೆಂದರೆ ಒಂದು ನಾನೊಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ, ನಿಮ್ಮಲ್ಲಿ ನಿಮಗೆ ಒಗ್ಗಟ್ಟಿಲ್ಲದೆ ಇದ್ದರೆ, ನಿಮ್ಮ ಹಬ್ಬವನ್ನು ನೀವೇ ಆಚರಣೆ ಮಾಡದೇ ಇದ್ದರೆ, ಅದ್ರ ಮಹತ್ವ ನಮಗೆ ಗೊತ್ತಿಲ್ಲದೆ ಇದ್ದರೆ ಬೇರೆಯವರಿಗೆ ನಾವು ಅದನ್ನು ಅರ್ಥ ಮಾಡ್ಸೋಕ್ಕೆ ಆಗಲ್ಲ, ಅರ್ಥ ಮಾಡ್ಸೋಕ್ಕೆ ಆಗಲ್ಲ.
ಅಲ್ಲಪ್ಪ.
ಇವತ್ತು ಇದು ಸ್ವಲ್ಪ ಎಕೋ ಇದೆ. ಇವತ್ತು ನಾನು ನಿಮ್ಮ ಸ್ಪೀಚ್ ಕೇಳ್ತಾ ಇದ್ದೆ, ತುಂಬ ನೋವಾಯ್ತು. ಇದು ನಮಗೆ ಗೊತ್ತಿತ್ತು. ಇಲ್ಲಿ ತನಕ ಯಾವ ಶಾಸಕರಿಗೂ ನೀವು ಮನವಿ ಕೊಟ್ಟಿಲ್ಲ.
ಇಲ್ಲ ಸರ್, ಕೊಟ್ಟಿದ್ದೀವಿ.
ವರ್ಷಕ್ಕೆ ಅರವತ್ತು ಸಾವಿರ ಬರುತ್ತೆ. ಬಹುಶಃ ಸರ್ಕಾರ ನಿಮ್ಮನ್ನು ನಿರ್ಲಕ್ಷ್ಯತನ ಮಾಡ್ತಾ ಇದೆ. ಒಂದು ಮಾತನ್ನ ನಾನು ಹೇಳಬಲ್ಲೆ, ನಮ್ಮ ಹಕ್ಕನ್ನು ನಾವೇ ಕಿತ್ಕೊಬೇಕು. ನನ್ನ ತೆಲುಗರ ಒಂದು ಗಾದೆ ಹೇಳ್ತಾರೆ, ಅಡ್ಗ ನಮ್ಗೆ ಕೂಡ ಪೆಟ್ಟಿಲ್ಲ ಅಂತ. ಬಹುಶಃ ನನ್ನ ಶ್ರೀವತ್ಸ ಅವ್ರಿಗೊಂದು ಮಾತು ಹೇಳ್ತೀನಿ, ನಮ್ಮ ಗುರೂಜಿಯವ್ರಿಗೊಂದು ಮಾತು ಹೇಳ್ತೀನಿ. ಒಂದು ತಾಲೂಕಿಂದ ಒಂದೊಂದು ಬಸ್ ಕರೆಸ್ಕೊಂಡ್ರೆ, ಒಂದೊಂದು ಬಸ್ ಫ್ರೀಡಮ್ ಪಾರ್ಕ್ ಮುಂದೆ ಕೂತ್ಕೊಂಡು ಸರ್ಕಾರಕ್ಕೆ ನಾವೇನು ಅನ್ಯಾಯ ಮಾಡಿದಂತ ಪ್ರಶ್ನೆ ಕೇಳಿದಾಗ ಅಲ್ಲಿ ಚರ್ಚೆ ಆಗುತ್ತೆ.
ನೀವು ದೇವಸ್ಥಾನ ಬರೀ ಗಂಟೆ ಹೊಡ್ಕೊಂಡಿದ್ರೆ ಆಗ ನಮ್ಮನ್ನ ಯಾರು ಕೇಳಲ್ಲ. ನಮ್ಮ ಗಂಟೆನ ಸರ್ಕಾರ ಕೇಳೋ ಥರ ಹೊಡಿಬೇಕು. ನೀವು ಪ್ರಾರಂಭ ಮಾಡಿದ್ರೆ ನೀವು ಪ್ರಾರಂಭ ಮಾಡಿದ್ರೆ ಅಂತೆ ನಾವು ಆಡ್ತೀವಿ, ಇದಕ್ಕೇನು ಬೇಕಂತೆ ನಾವು ಆಡ್ತೀವಿ. ಕೇಳದೆ ಯಾರೊಬ್ಬರು ನಮಗೆ ಕೊಡಲ್ಲ. ಅರ್ಥ ಇದೆ. ಈ ಬರ್ತಕ್ಕಂಥ ಸರ್ಕಾರದ ದುಡ್ಡೆಲ್ಲ ಬರೀ ಪುಕ್ಸಟ್ಟೆ ಗ್ಯಾರಂಟಿಗೆ ಹೋಗ್ತಾ ಇದೆ, ಹೌದಾನೆ? ಸೊ ಇವತ್ತು ದೇವ್ರನ್ನ ಎಬ್ಬಿಸೋರು ನೀವು, ದೇವ್ರನ್ನ ಅಲಂಕಾರ ಮಾಡೋರು, ದೇವ್ರನ್ನ ಹೆಬ್ಬರ್ಸೋರು, ಅಲಂಕಾರ ಮಾಡೋರು. ಇವತ್ತು ನಿಮ್ಮನ್ನು ದಾಟಿ ನಾವು ದೇವ್ರ ಹತ್ರ ಹೋಗ್ಬೇಕಾದ್ರೆ ಅಲ್ಲೋ ನಾವು ಕೇಳ್ಕೊಂತೀವಿ. ಏನು ಕೇಳ್ಕೊಂತೀವಿ? ನಮ್ಗೆ ಒಳ್ಳೇದು ಮಾಡೋ ಅಂತ ಕೇಳ್ಕೊಂತೀವಿ. ಬಟ್ ಆದರೆ ನಿಮಗೆ ಒಳ್ಳೇದು ಮಾಡೋ ಅಂತ ಯಾವ ಭಕ್ತಿ ಕೇಳಲ್ಲ. ಇಲ್ಲಿ ತನಕ ಯಾವ ದೇವಸ್ಥಾನಕ್ಕೆ ಹೋದರೂ ದೇವ್ರನ್ನ ನಮ್ಗೆ ಒಳ್ಳೇದು ಮಾಡೋದು ಕೇಳ್ಕೊಂತೀವಿ, ನಿಮ್ಗೆ ಒಳ್ಳೇದು ಮಾಡೋಂತ ಯಾರು ಕೇಳ್ಕೊಳ್ಳಲ್ಲ. ಖಂಡಿತವಾಗ್ಲೂ ನಾನು ಒಂದು ಮಾತು ಹೇಳ್ತೀನಿ, ನಿಮ್ಮ ಹೋರಾಟವನ್ನು ನೀವು ಸ್ಟಾರ್ಟ್ ಮಾಡಿದ್ರೆ ನೀವು ಎಲ್ಲರಿಗಿಂತ ಜಾಸ್ತಿ ಭಯ ಬೀಳೋದು ನಿಮಗೋಸ್ಕರನೇ. ಯಾಕೆ ಹೇಳಿ? ಈವನ್ ಸಿದ್ದರಾಮಯ್ಯ ಕೂಡ ನಿಮ್ಗೆ ಭಯ ಬೀಳ್ತಾರೆ. ಯಾಕೆ ಹೇಳಿ? ಏ ಬೇಡಪ್ಪ, ಐನೂರು ಸವಾಸಕ್ಕೆ ಹೋಗೋದು ಬೇಡ ಅಂತ ಹೇಳ್ತಾರೆ, ಹೌದ್ ತಾನೆ? ಹೋದ್ರೆ ಇಲ್ಲಿ ಸವಾಸ ಅಂತ ಹೇಳ್ತಾರೆ, ಹೌದಲ್ಲ? ಖಂಡಿತವಾಗ್ಲೂ ನಿಮ್ಮ ಹೋರಾಟ ನಾವು ಏನು ಪಾಪ ಮಾಡಿದ್ವಿ ಅಂತ ಅರ್ಥ ಆಗ್ತಾ ಇಲ್ಲ. ವರ್ಷಕ್ಕೆ ಅರವತ್ತು ಸಾವಿರ ಅಂದರೆ ಐದು ಸಾವಿರ, ಹನ್ನೆರಡು ಐದ್ಲ ಅರವತ್ತು ಐದು ಸಾವಿರ ರೂಪಾಯಿ. ಇವನ್ ನಾವು ಸ್ಲೀಪರ್ಗಿಂತ ಕಡೆ ಆಗ್ಬಿಟ್ವ ನಾವು. ದೇವರ ತೊಳೆದು ದೇವರ ಅಲಂಕಾರ ಮಾಡಿ ದೇವರಿಗೆ ನಾವು ದರ್ಶನ ಕೂಡ ಮಾಡೋದು ಯಾವ ಸರ್ಕಾರದ ಕೂಡ ನಾನು ಹೇಳ್ತಾರೆ, ಬರೀ congress ಸರ್ಕಾರ, ಯಾವುದೇ ಸರ್ಕಾರ ಇದ್ರೆ ಕೂಡ ನಿಮಗೆ ಅದನ್ನು ಮಾಡಬೇಕು. ಖಂಡಿತವಾಗ್ಲೂ ನನಗೊಂದು ಮನವಿ ಕೊಡಿ. ಇವತ್ತು ಮನವಿ ಕೊಟ್ಟರೆ ನಾನು ಬರ್ತಕ್ಕಂಥ ಬೆಳಗಾಮಲ್ಲಿ ಅಧಿವೇಶನದಲ್ಲಿ ಫಸ್ಟ್ ಪಾಯಿಂಟು ನಿಮ್ಮ ಬಗ್ಗೆನೇ ಎತ್ತೀನಿ. ಫಸ್ಟ್ ಪಾಯಿಂಟ್ ಫಸ್ಟ್ ಪಾಯಿಂಟ್ ನಾನೇ ಎದ್ದಿಂತ ಮಾತಾಡ್ತೀನಿ. ಏನು ಅನ್ಯಾಯ ಮಾಡಿದ್ರಿ ಈ ಪಂಗಡದವ್ರು ಅಂತ ಕೇಳ್ತೀನಿ ನಾನು. ಏನು ಅನ್ಯಾಯ ಮಾಡಿದ್ದೀರ ಅವರು, ಕೊಡಿ ಇವ್ರಿಗೆ ಅಂತ ಕೇಳ್ತೀನಿ. ಖಂಡಿತ ನೀವೊಂದು ಮನವಿಯನ್ನು, ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಮನವಿಯನ್ನು ಕೊಟ್ಟರೆ ಖಂಡಿತವಾಗ್ಲೂ ಸೆಷನಲ್ಲಿ ಪಾಯಿಂಟ್ ಹಾಕೊಂಡು ನಾನು ನಿಮ್ಮ ಪರವಾಗಿ ಒಂದು ಧ್ವನಿಯನ್ನು ಎತ್ತತಕ್ಕಂಥ ಕಾರ್ಯಕ್ರಮ ಮಾಡಿ ಖಂಡಿತವಾಗ್ಲೂ ನ್ಯಾಯ ಒದಗಿಸತಕ್ಕಂಥ ಕಾರ್ಯಕ್ರಮ ಮಾಡ್ತೀನಿ. ಇದಾದ ನಂತರ ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಮುಜರಾಯಿ ಸಂಬಂಧಪಡ್ತಕ್ಕಂಥ ಏನೇ ಸಮಸ್ಯೆ ಇದ್ದರೂ ಕೂಡ ನಮ್ಮ ತಾಲೂಕು ದಂಡಾಧಿಕಾರಿಗಳಿದ್ದಾರೆ, ಅವ್ರ ಹತ್ರ ಭೇಟಿ ಮಾಡಿ. ಸೊ ಖಂಡಿತವಾಗ್ಲೂ ಏನು ಅನುಕೂಲ ಬೇಕಾದ್ರೂ ನಾನು ಮಾಡಿಕೊಡ್ತೀನಿ. ಇಲ್ಲಿ ತನಕ ನೀವು ಒಂದು ಸಮಸ್ಯೆ ಕೂಡ ನನಗೆ ಕೇಳಿಲ್ಲ. ಕೇಳಿದ್ದೀರಾ? ಕೇಳಿಲ್ಲ. ಒಂದು ಸಮಸ್ಯೆ ಕೂಡ ಕೇಳಿಲ್ಲ. ನಾನು ಯಾರೇ ಕೇಳಿದ್ರು ಕೂಡ ನಾನು ಸ್ಪಂದಿಸ್ತೀನಿ, ಯಾರೇ ಮಾಡಿದ್ರು ಕೂಡ ನಾನು ಸ್ಪಂದಿಸ್ತೀನಿ. ಖಂಡಿತವಾಗ್ಲೂ ನನ್ನನ್ನು ನೀವು ಯೂಸ್ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿಗೆ ಹೋಗಿ ನನ್ನ ಜಿ ಯಥೇಚ್ಛವಾಗಿ ನಾನು ಯೂಸ್ ಮಾಡ್ಕೊಂಡ್ರೆ, ಉಪಯೋಗ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಅನುಕೂಲ ನಿಮ್ಗಾಗುತ್ತೆ. ಯಾಕೆಂತಂದರೆ ನೀವು ನಮಗೆ ಆರೈಕೆ ಮಾಡೋರು, ಅರಸೋರು, ಆಶೀರ್ವಾದ ಮಾಡೋರು. ಬಹುಶಃ ಭಗವಂತನಲ್ಲಿ ನಾನು ಎಲ್ಲೇ ಹೋದರೂ ಕೂಡ, ನಾನು ಯಾವ ಸ್ವಾಮಿ ಬಂದರೂ ಕೂಡ ಫಸ್ಟ್ ನಾನು ಕಾಲಿಗೆ ಬೀಳ್ತೀನಿ. ನನ್ನ ಗರ್ವ, ನನ್ನ ಅಂತಸ್ತು, ನನ್ನ ಎಮ್ ಎಲ್ ಎ ಅಂತ ಯಾವತ್ತೂ ನಾನು ನೋಡೋದಿಲ್ಲ. ನಾನು ಯಾವತ್ತೂ ನಾನು ನೋಡೋದಿಲ್ಲ. ಯಾಕಂದರೆ ನೀವುಗಳು ನಮಗೆ ದೇವರಿದ್ದಂಗೆ, ದೇವ್ರನ್ನ ಅಲಂಕಾರ ಮಾಡ್ತಕ್ಕಂಥ ದೇವರಿದ್ದಂಗೆ ನೀವು, ಆ ಭಗವಂತನ ಎದ್ದೇಳಿಸೋ ಎಬ್ಬರಿಸುವಂಥ ವ್ಯಕ್ತಿಗಳು ನೀವು. ನೀವು ಇಡೀ ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗಲಿ. ನಾನು ಕೈ ಮುಗಿದ ಒಂದು ಮಾತು ನಾನು ಕೇಳ್ತೀನಿ, ಎಲ್ಲ ನಾನು ಎಲ್ಲ ಕಡೆ ಹೇಳ್ತೀನಿ, ಅರ್ಚಕನ ಮಗನ ಅರ್ಚಕನಾಗ್ಲಿಕ್ಕೆ ಬಿಡಬೇಡಿ.
ನಾನು ಎಲ್ಲ ಕಡೆ ಮನವಿ, ಎಲ್ಲ ಕಡೆ ಏನು ಗೊತ್ತಾ, ಏನು ಸ್ವಾಮಿ ವೃತ್ತಿ ಅಂತಂದ್ರೆ ಅದೇ ಸ್ವಾಮಿ ನಂದೇ ವೃತ್ತಿ ಅಂತ ಹೇಳ್ತಾರೆ. ಸೇಮ್ ದೇವಸ್ಥಾನ ನಂದೇ ವೃತ್ತಿ ಅಂತ. ಮಕ್ಕಳನ್ನ ಓದಕ್ ಬಿಡಿ, ಮಕ್ಕಳನ್ನ ಓದಕ್ ಬಿಡಿ. ನಿನ್ನೆ ನನ್ನ ಮನೆಗೆ ಸತ್ಯನಾರಾಯಣ ಪೂಜೆ ಆಯ್ತು, ಸತ್ಯನಾರಾಯಣ ಪೂಜೆ ಆಯ್ತು. ಆರ್ ಟಿ ನಗರದಿಂದ ಒಂದು ಸ್ವಾಮೀಜಿ ಬಂದಿದ್ರು, ಸ್ವಾಮೀಜಿ ಬಂದಿದ್ರು. ನಾನು ಕೇಳ್ತಿದ್ದೆ ಸ್ವಾಮೀಜಿನ, ಸ್ವಾಮೀಜಿ ನಿಮ್ಮನ್ನೆಲ್ಲ ನೋಡಿದ್ದೀನಿ ನಾನು ಅಂತ. ಅವ್ರು ಹೇಳಿದ್ರು, ನಾನು ತಹಶೀಲ್ದಾರ್ ಸ್ವಾಮೀಜಿ ಅಂದ್ರು. ತಹಶೀಲ್ದಾರು ಕೆ ಎಸ್ ಮಾಡಿದ್ದೀನಿ, ಅವಾಗ ಅವಾಗ ಸಂಡೇ ಸಂಡೇ ಟೈಮಲ್ಲಿ ನಾನು ಪೂಜೆ ಮಾಡಕ್ಕೆ ಬರ್ತೀನಿ ಅಂತಂದ್ರು. ಎಷ್ಟು ಖುಷಿ ಆಯ್ತು ಗೊತ್ತಾ, ಎಷ್ಟು ಖುಷಿ ಆಯ್ತು ಗೊತ್ತಾ ನನಗೆ. ಸೊ ಅಧಿಕಾರಿಗಳು ಕೂಡ ಮಂತ್ರಪಠಣ ಮಾಡಿ ಫ್ರೀ ಇದ್ದಾಗ, ಬಟ್ ಅಂದರೆ ಸ್ವಾಮೀಜಿ ಮಕ್ಕಳು ಸ್ವಾಮೀಜಿನ ಆಗ್ಬೇಕಂತೆಲ್ಲ ಕಾನೂನು ಇದೆಯಾ? ಕಾನೂನು ಇದೆಯಾ? ಸ್ವಾಮೀಜಿ ಮಕ್ಕಳು ಅಧಿಕಾರಿಗಳಾಗ್ಲಿ, ಅವಾಗ ನಮ್ಮ ಸಮಾಜನ ತೊಳೆಯಕ್ಕಾಗುತ್ತೆ. ನಾವು ನಮ್ಮ ಸಮಾಜ ಮೇಲಕ್ಕೆ ಬರ್ಬೇಕಾದ್ರೆ ನಿಮ್ಮ ಮಕ್ಕಳು ಅಧಿಕಾರಿಗಳಾಗ್ಬೇಕು ಫಸ್ಟು. ನಾನು ವೃತ್ತಿನ ಬಿಡಿ ಅಂತ ಹೇಳ್ತಾ ಇಲ್ಲ, ಅಧಿಕಾರಿಗಳೇನೋ ಸ್ವಾಮೀಜಿ ಆಗ್ಬಾರ್ದು ಇಲ್ವಲ್ಲ, ಮಾಡ್ಬೋದಲ್ಲ. ಸೊ ಮಕ್ಕಳನ್ನ, ನಮ್ಮ ಮಕ್ಕಳನ್ನ, ನಾವು ಬೆಳೆದಂಥ ಮಕ್ಕಳನ್ನ ದೊಡ್ಡ ಮಟ್ಟಾಗಿ ನೀವು ಕನಸು ಕಾಣಿ. ನಾನು ಸಾಕಷ್ಟು ಜನ ಹೋಗ್ತಾ ಇದ್ದೀನಿ, ಸ್ವಾಮಿ ಮಗನ ಸ್ವಾಮೀಜಿ, ಅವ್ರ ಮಗನ ಸ್ವಾಮೀಜಿ, ಅವ್ರ ಮಗನ ಸ್ವಾಮೀಜಿ. ಈ ಲೈನ್ ಮ್ಯಾನ್ ಇದ್ದಂಗೆ, ಈ ಲೈನ್ ಮ್ಯಾನ್ ಮಕ್ಕಳು ಲೈನ್ ಮ್ಯಾನ್ ಆದಂಗಿದಾರಲ್ಲ, ಪೊಲೀಸರ ಮಕ್ಕಳು ಪೊಲೀಸರ ಆದಂಗೆ. ವೃತ್ತಿ ಪರಂಪರೆ ನಮ್ಮ ವೃತ್ತಿನ ಬಿಡಬೇಡ ಅಂತ ಹೇಳಲ್ಲ. ಇವತ್ತು I A S ಅಧಿಕಾರಿ ಆದ್ರೂ ಪೂಜೆ ಮಾಡ್ಬೋದು, ಹೌದಾನೆ? I A S ಅಧಿಕಾರಿ ಆದ್ರೂ ಕೂಡ ಪೂಜೆ ಮಾಡ್ಬೋದು. ಖಂಡಿತವಾಗ್ಲೂ ನಿಮಗೆ ಒಳ್ಳೇದಾಗ್ಲಿ ಅಂತ ಕೇಳ್ತಾ, ಇಡೀ ನನ್ನ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಮುಜರಾಯಿ ನನ್ನೆಲ್ಲ ಸ್ವಾಮೀಜಿಗಳಿಗೆ ನಿಮಗೆಲ್ಲ ಒಳ್ಳೇದಾಗಲಿ, ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗಲಿ.
ಕೊರ್ಪನ್ ಮನವಿನ್ ಸಫಲ್ ಕದ ಇಚ್ಛೆ ಇಚ್ಛೆದಾನ್ ಸಫಲ್ ಕದ
ಇವತ್ತು ನಿಮಗೆ ಅರಸಿದಿರಿ. ನಾನು ಒಂದು ಮಾತನ್ನು ಹೇಳ್ತೀನಿ, ಬೆಳಗ್ಗೆ ನೀವು ಯಾವುದೇ ದೇವಸ್ಥಾನ ಪೂಜೆ ಮಾಡೋಕ್ಕಿಂತ ಮುಂಚೆ ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳಿ, ಎಲ್ಲ ದೇವ್ರಲ್ಲೂ ಕೇಳ್ಕೊಳ್ಳಿ. ನನ್ನ ಮುಳಬಾಗಲ್ ತಾಲೂಕು ಚೆನ್ನಾಗಿದ್ರೆ, ಜನ ಚೆನ್ನಾಗಿದ್ರೆ ನಾವು ಸಮೃದ್ಧಿಯಾಗಿರ್ತೀವಿ, ತಾಲೂಕು ಚೆನ್ನಾಗಿದ್ರೆ ನಾವೆಲ್ಲ ಸಮೃದ್ಧಿಯಾಗಿರ್ತೀವಿ ಅಂತ ಹೇಳ್ತಾ ಈ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲ ಅರ್ಚಕ ಮಹಾನುಭಾವರಿಗೆ ವಂದಿಸ್ತಾ, ಇದು ಅವಕಾಶ ಕೊಟ್ಟಿದ್ದಕ್ಕೆ, ಈ ಒಂದು ಸುದೀರ್ಘವನ್ನು ನನಗೆ ಕೊಟ್ಟಿದ್ದಕ್ಕೆ, ನಿಮ್ಮ ಜೊತೆ ಬಂದು ಕಾಲ ಕಳೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ನನ್ನ ಸ್ವಾಮೀಜಿಗಳಿಗೆ ಕೈ ಎತ್ತಿ ನಮಸ್ಕರಿಸುತ್ತಾ, ನನ್ನಿಂದ ಏನೇ ಕೆಲಸ ಆಗಬೇಕಾದ್ರೂ ಧೈರ್ಯವಾಗಿ ನನ್ನ ಮೀಟ್ ಮಾಡಿ, ನನ್ನ ಮನವಿ ಕೊಡಿ. ನೀವು ಮನವಿ ಕೊಟ್ಟಿದ್ದು ಹದಿನೈದು ದಿವಸ ನಾನು ಕೆಲಸ ಮಾಡಿಕೊಡ್ತೀನಿ. ಯಥೇಚ್ಛವಾಗಿ ನನ್ನನ್ನು ಉಪಯೋಗಿಸ್ ಮಾಡ್ಕೊಳ್ಳಿ. ಬರೀ ನನ್ನ ಕರ್ಕೊಂಡು ದೊಡ್ಡ ದೊಡ್ಡ ಹಾರಗಳಾಕ್ಬಿಟ್ಟು ಮಾಡೋದಲ್ಲ, ಖಂಡಿತವಾಗ್ಲು ನನಗೆ ಅದು ಹಾರ ದೊಡ್ಡ ದೊಡ್ಡ ಹಾರ ಇಷ್ಟ ಆಗಲ್ಲ ನಿಮಗೆ. ನಿಮ್ಮ ಕೆಲಸ ಮಾಡಿಕೊಟ್ರೆ ನನಗೆ ಇಷ್ಟ ಆಗೋದು. ನಾಳೊಂದು ದಿವಸ ನೀವು ಮಾಡ್ತಕ್ಕಂಥ ಆಶೀರ್ವಾದ ನನ್ನ ಮಕ್ಕಳಿಗೆ ಒಳ್ಳೇದಾಗಲಿ ಅಂತದೆ, ನನ್ನ ತಾಲೂಕು ಒಳ್ಳೇದಾಗುತ್ತೆ ಅಂತ ಹೇಳ್ತದೆ. ದಯವಿಟ್ಟು ನನ್ನ ಯಥೇಚ್ಛವಾಗಿ ಯೂಸ್ ಮಾಡ್ಕೊಳ್ಳಿ. ನಿಮ್ದು ಏನೇ ಮನವಿ ಇದ್ರೆ ಕೊಡಿ, ನನ್ನನ್ನು ಸ್ವೀಕಾರ ಮಾಡಿ ನನ್ನ ಕೆಲಸ ಮುಗಿಸ್ಕೊಡ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಧನ್ಯವಾದಗಳು ಹೇಳ್ತಾ ನಾನು ಮತ್ತೊಂದು ಕಾರ್ಯಕ್ರಮ ನಾನು ಹೋಗಬೇಕಾಗಿದೆ. ಓಕೆ, ಕೊಡಿ.
ತಾವು ಒಂದು ಮಾತು ಹೇಳಿದ್ರಿ, ಅರ್ಚಕರು ಅರ್ಚಕತನ ಬಿಡಬಾರ್ದು, ಮಕ್ಕಳಿಗೆ ಓದಿಸ್ಬೇಕು ಅಂತ. ಆದರೆ ಇಲ್ಲಿ ಹೋಗೋದಕ್ಕೆ ಆಗಮ ಪಾಠಶಾಲೆ ಮಾಡಿ ತ್ರಿಕಾಲ ಪೂಜೆ ಮಾಡೋದಕ್ಕೆ ಒಂದು ಗುರುಕುಲ ಬೇಕು, ಒಂದು ಆಗಮ ಭವನ ಬೇಕು, ಆಗಮ ಒಂದು ವೇದ ಪಾಠಶಾಲೆ ಬೇಕು.
అందరు అందరు రెడీ చేసుకో.
ಅದರಿಂದ ಒಂದು ನಿವೇಶನ ಬಹಳ ವರ್ಷದಿಂದ ಕೇಳ್ತಾ ಇದೆ. ಎಲ್ಲ ಮಂತ್ ಎಮ್ ಎಲ್ ಎಗಳು ಬಂದು ಹೋದ್ರು ಮಾಡಿದ್ರು, ಎಲ್ಲನೂ ಕೇಳಿದೆ, ಯಾರೂ ಇದು ಮಾಡಿ.
ಎರಡು ಇಬ್ರಿಬ್ರು ಇಬ್ರಿಬ್ರು.
ದಯವಿಟ್ಟು ತಾವು ಒಂದು ನಿವೇಶನವನ್ನು ಕೊಟ್ಟರೆ ಮಕ್ಕಳಿಗೆ ಓದಿಸಿ ಆಗಮ ವಿದ್ಯಾಭ್ಯಾಸ ಮಾಡಿ ದೇವಸ್ಥಾನಗಳಲ್ಲಿ ತ್ರಿಕಾಲ ಪೂಜೆ ಮಾಡಿದ್ರೆ ತುಂಬ.
ಶ್ರೀವತ್ಸ ಶ್ರೀವತ್ಸ ಲಾಂಚ್ చేస్తాం.
ಸಮೃದ್ಧಿಯಾಗಿ ಮಳೆ ಬೆಳೆ ಎಲ್ಲ ಆಗುತ್ತೆ, ಜನಗಳು ನೆಮ್ಮದಿಯಾಗಿರ್ತಾರೆ, ಸಂತೋಷವಾಗಿರ್ತಾರೆ. ಹಿಂದೆ ರಾಜ ಮಹಾರಾಜ ಜಮೀನು ಕೊಟ್ಟು ದೇವಸ್ಥಾನಗಳು ಪೂಜೆ ಮಾಡ್ತಾಯಿದ್ರು. ಆ ಕಾಲದಲ್ಲಿ ಬೆಳೆ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಿ ಜನ ಸಂ ಸಂತೋಷದಿಂದ ನೆಮ್ಮದಿಯಾಗಿದ್ದರು.
ಹಾಂ, ಆಯ್ತಪ್ಪ.
ಅದೇ ರೀತಿ ತಮ್ಮ ಕಾಲದಲ್ಲೂ ಕೂಡ ಒಂದು ನಿವೇಶನ ಕೊಟ್ಟು ಒಂದು ಗುರುಕುಲ ಮಾಡಿದೆ, ತ್ರಿಕಾಲ ಪೂಜೆ ಮಾಡಿದೆ ದೇವಸ್ಥಾನಗಳಲ್ಲಿ. ಇದೇ ಥರ ಮಳೆ ಬೆಳೆಯಾಗಿ ಜನ, ನಿಮ್ಮ ತಾಲೂಕಿನ ಜನ, ರಾಜ್ಯದ ಜನ, ದೇಶದ ಜನ ಎಲ್ಲರೂ ಸಮೃದ್ಧಿಯಾಗಿ ಸಂತೋಷವಾಗಿ ನೆಮ್ಮದಿಯಾಗಿರಬೇಕು ಅಂತ ಮಾತಂತ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಆ ನಿವೇಶನದ ಬಗ್ಗೆ ಮತ್ತು ಕೆಲವು ಬೇಡಿಕೆಗಳ ಬಗ್ಗೆ ದಯವಿಟ್ಟು ಇದನ್ನು ಈಡೇರಿಸಬೇಕು ಅಂತ ನಾನು ಮುಳಬಾಗಿಲು ತಾಲೂಕು ಅರ್ಚಕರ ಪರವಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಏನು ಈ ಕಾರ್ಯಕ್ರಮದಲ್ಲಿ ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಈ ಮನವಿ ಪತ್ರ ಕೊಡುವಾಗ ಒಂದು ವಿಷಯವನ್ನು ಹೇಳ್ತಾ ಇದ್ದೀನಿ. ಈಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಾರಂಭವಾದಂತಹ ನಮ್ಮ ಸಂಘ ಸಣ್ಣ ಪುಟ್ಟ ಅರ್ಚಕರಿಂದ ದೇಣಿಗೆ ಕಲೆಕ್ಟ್ ಮಾಡಿ ಒಂದು ಸೈಟನ್ನು
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.